ಏನು ಇವತ್ತಿನ ದಿನ ಬಜೆಟ್ನಲ್ಲಿ ಕರ್ನಾಟಕಕ್ಕೆ, ಬರೀ ದಕ್ಷಿಣ ಭಾರತಕ್ಕೆ ಈ ಒಂದು ರೂಪಾಯಿ ಕೂಡ ಸರಿಯಾಗಿ ಅವರು ಅನುದಾನವನ್ನು ಕೊಟ್ಟಿಲ್ಲ ಕೇಂದ್ರ ಸರ್ಕಾರದವರು. ಆದರೆ ಇವತ್ತಿನ ದಿನ ನಮ್ಮ ಕರ್ನಾಟಕದಿಂದ ನೂರ ಮೂವತ್ತೈದು ಜನ ಶಾಸಕರು ಜಂತರ್ ಮಂತರ್ನಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಅದರ ವಿಚಾರವಾಗಿ ನಾವು ಎಸ್ ಸಿ ಘಟಕದಿಂದ ಇಲ್ಲಿ ನಮ್ಮ ರಾಜ್ಯಾಧ್ಯಕ್ಷರಾದ ಆರ್ ಧರ್ಮಸೇನ ಅವರ ಅಧ್ಯಕ್ಷತೆಯಲ್ಲಿ ನಾವೆಲ್ಲ ಜಿಲ್ಲಾಧ್ಯಕ್ಷರುಗಳು, ರಾಜ್ಯ ಪದಾಧಿಕಾರಿಗಳೆಲ್ಲ ಸೇರಿಕೊಂಡು ಇಲ್ಲಿ ಮತ್ತೆ ಇನ್ನೂ ಇನ್ನಿತರ ಕಾಂಗ್ರೆಸ್ ಮುಖಂಡರುಗಳೆಲ್ಲ ಸೇರ್ಕೊಂಡು ಇಲ್ಲಿ ನಾವು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಇನ್ನು ಮುಂದೆ ಮುಂದಕ್ಕೆ ಸಹ ಇದು ಏನಂದರೆ ಮಲತಾಯಿ ಧೋರಣೆಯನ್ನು ಮಾಡ್ತಕ್ಕಂಥ, ನಮಗೆ ನಾವು ಕೊಡ್ತಕ್ಕಂಥ ತೆರಿಗೆ ಮೂರು ಲಕ್ಷ ಕೋಟಿ, ಆದರೆ ನಮಗೆ ಕೊಡ್ತಕ್ಕಂಥದ್ದು ಬರೀ ಐವತ್ತು ಸಾವಿರ ಕೋಟಿ ಕೊಡ್ತಾ ಇದ್ದಾರೆ. ಅದು ಯಾವ ನ್ಯಾಯ ಇದು? ನಮ್ಮ ದುಡ್ಡನ್ನ ನಮ್ಮ ಹಕ್ಕು, ನಮ್ಮ ಏನು ನಮ್ಮ ತೆರಿಗೆ ನಮ್ಮ ಹಕ್ಕು ಅಂತ ನಾವೇನು ಇವತ್ತಿನ ದಿನ ನಮ್ಮ ಶಾಸಕರೆಲ್ಲ ದೆಹಲಿನಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಆದರೆ ಅದು ಇನ್ನೂ ತೀವ್ರವಾಗುತ್ತೆ. ಈ ಕೇಂದ್ರ ಸರ್ಕಾರ ಬರ್ತ ಮುಂಬರ್ತಕ್ಕಂಥ ಏನು ಲೋಕಸಭಾ ಎಲೆಕ್ಷನ್ ಬರುತ್ತೆ, ಅದರಲ್ಲಿ ಇವರಿಗೆ ಬುದ್ಧಿ ಕಲಿಸ್ತಕ್ಕಂಥ ಕೆಲಸವನ್ನು ನಮ್ಮ ಎಸ್ ಸಿ ಡಿಪಾರ್ಟ್ಮೆಂಟಿಂದ ನಾವು ಈಗಾಗಲೇ ನಮ್ಮ ರಾಜ್ಯಾಧ್ಯಕ್ಷ ಧರ್ಮಸೇನ ಅವರು ಎಲ್ಲ ಕಡೆ ಅಬ್ಸರ್ವರ್ಗಳನ್ನ ಹಾಕಿ ಪ್ರತಿಯೊಂದು ಲೋಕಸಭಾ ಕ್ಷೇತ್ರದಲ್ಲಿ ಒಳ್ಳೆ ಒಳ್ಳೆ ಯುವಕರನ್ನ, ಒಳ್ಳೆ ಒಳ್ಳೆ ಮುತ್ಸದ್ದಿ ನಾಯಕರುಗಳನ್ನ ಅಬ್ಸರ್ವರ್ಗಳಿಗೆ ಹಾಕಿ ಕೆಲಸ ಮಾಡಿಸ್ತಾ ಇದ್ದಾರೆ. ಆದರೆ ಮುಂದಿನ ದಿನಗಳಲ್ಲಿ ಇದಕ್ಕೆ ಜನ ಉತ್ತರ ಕೊಡಬೇಕಾಗುತ್ತೆ. ಏನು ಇವತ್ತಿನ ದಿನ ನಮ್ಗೆ ಅನ್ಯಾಯ ಆಗ್ತದೆ, ಅನ್ಯಾಯನ ತಡಿಬೇಕಂದ್ರೆ ಈ ಬಿ ಜೆ ಪಿ ಸರ್ಕಾರ ಹೋಗಬೇಕು. ಈ ಬಿ ಜೆ ಪಿ ಸರ್ಕಾರನ ತೊಲಗಿಸೋದಕ್ಕೋಸ್ಕರವಾಗಿ ನಾವು ಮುಂದಿನ ದಿನಗಳಲ್ಲಿ ಪ್ರತಿಭಟನೆ ಮಾಡ್ತಾ ನಾವು ಒಂದು ಶಪಥವನ್ನು ಗೈಬೇಕಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಬಯಸ್ತೀನಿ.
ಸರ್, ಇವಾಗ ವಿಧಾನಸೌಧ ಒಳಗಡೆ ಗಾಂಧಿ ಪ್ರತಿಮೆ ಮುಂದೆ ಅಶೋಕರ್ ಹೇಳ್ತಾ ಇದ್ರು, ಈ ಡಿ ಕೆ ಸುರೇಶ್ ಅವರು ಪ್ರತ್ಯೇಕ ದೇಶ ಕೇಳ್ತಾವ್ರೆ, ವಿಭಜನೆ ಮಾಡ್ತಾವ್ರೆ ಅಂತ ಸುದ್ದಿ ಹೇಳಿರೋದ ತಿರ್ಚಿ ಹಿಂಗೆ ಹೇಳಿಕೆ ಕೊಡ್ತಾವ್ರೆ.
ಅದು ಏನಂದರೆ ಡಿ ಕೆ ಸುರೇಶ್ ಅವರು ಹೇಳಿದ್ದು ಮಾತು ಬೇರೆ ಥರ ಇತ್ತು. ಆದರೆ ಇವರು ಕೇಂದ್ರ ಮಲತಾಯಿ ಧೋರಣೆ ಏನು ಸರ್ಕಾರ ಇವತ್ತಿನ ಕೇಂದ್ರ ಸರ್ಕಾರ ಏನು ಮೂವತ್ತ್ಮೂರು ರಾಜ್ಯಗಳಿವೆ, ಮೂವತ್ತ್ಮೂರು ರಾಜ್ಯಗಳಲ್ಲೂ ಸಹ ದಕ್ಷಿಣ ಭಾರತದಲ್ಲಿ ಒಂದು ಸಹ ಬರೀ ಉತ್ತರ ಪ್ರದೇಶಕ್ಕೆ ಕೊಟ್ಟಂಥ ಅನುದಾನ ಎರಡು ಲಕ್ಷ ನಾನ್ನೂರ ಅರವತ್ತ್ಮೂರು ಕೋಟಿ ರೂಪಾಯಿಗಳನ್ನು ಇವತ್ತು ಅನುದಾನ ಕೊಟ್ಟಿದ್ದಾರೆ. ಬರೀ ದಕ್ಷಿಣ ಭಾರತದಕ್ಕೆ ಎರಡು ಲಕ್ಷ ಕೋಟಿನ ಅನುದಾನವಾಗಿ ಕೊಟ್ಟಿದ್ದಾರೆ. ಯಾಕೆ ಒಂದೇ ರಾಜ್ಯಕ್ಕೆ ಅಷ್ಟೊಂದು, ಇಲ್ಲಿ ಐದು ರಾಜ್ಯಕ್ಕೆ ಇಷ್ಟೊಂದು ಮಲತಾಯಿ ಧೋರಣೆಯನ್ನು ಮಾಡ್ತಕ್ಕಂಥ ಒಂದು ಕೇಂದ್ರ ಸರ್ಕಾರದ ನೀತಿಯನ್ನು ಖಂಡಿಸ್ತಾ ಅವರು ಆ ಮಾತನ್ನು ಎಂಥವ್ರಿಗೂ ಉದ್ಯೋಗ ಉದ್ಯೋಗ ಅನ್ನೋದು ಬರುತ್ತೆ, ನಾವು ಪ್ರತ್ಯೇಕ ದೇಶವನ್ನಾಗಿ ನಾವು ಮಾಡ್ತೀವಿ ಅಂತಕ್ಕಂಥ ಒಂದು ಮಾತು ಎಂಥವ್ರಿಗೂ ಬರುತ್ತೆ. ಅದು ಅವರು ಅಂತಹ ಅವರು ಅವ್ರು ಹೇಳಿರ್ತಕ್ಕಂಥ ಇದು ಅವ್ರು ಕೇಳಕ್ಕೆ ಕೊಟ್ಟಿರ್ತಾರೆ ಅಷ್ಟೇ, ಬೇರೆ ಏನಿಲ್ಲ.